ಆ್ಯಕ್ಚುಲಿ ಇವತ್ತು ಪ್ರೆಸ್ ಮೀಟ್ ಅಂದ್ಬಿಟ್ಟು ಬಿಗ್ ಬಾಸಲ್ಲಿ ಮಾಡ್ತಾರೆ. ನಮ್ಮ ಸಂಗೀತ ದೀದಿ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಪ್ಪ ಅಂತಂದರೆ, ನೀವು drone pratap ಅವರ ಅಭಿಮಾನಿಗಳ ಓಟನ್ನು ಪಡೆಯೋಕ್ಕೋಸ್ಕರ ಡ್ರೋನ್ ಪ್ರತಾಪನ್ನು ಬ್ರದರ್ ಬ್ರದರ್ ಅಂತ ಕರಿತಾ ಇದ್ದೀರಾ, ಅವನ ಜೊತೆ ಚೆನ್ನಾಗಿದ್ದೀರಾ ಅಲ್ವಾ ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಸಂಗೀತ ಅವರು ತುಂಬ ಚೆನ್ನಾಗಿ ಆನ್ಸರನ್ನು ಮಾಡ್ತಾರೆ. ಯಾವ ರೀತಿ ಇತ್ತು ನೋಡಿ ಆನ್ಸರ್. ಡ್ರೋನ್ ಪ್ರತಾಪ್ಗೆ ಕಣ್ಣಿಗೆ ಏಟಾದಾಗ ನನಗೂ ಕೂಡ ಕಣ್ಣಿಗೆ ಏಟಾಯಿತು, ಆ ಸೋಪ್ ನೀರನ್ನು ಕಣ್ಣಿಗೆ ಎರ್ಚಿದಾಗ. ಆವಾಗ ಅಲ್ಲಿ ಮಾತಾಡೋಕ್ಕೆ ನನಗೆಂತ ಇದ್ದಿದ್ದು ಪ್ರತಾಪ್ ಒಬ್ಬನೇ, ನನ್ನ ನೋವನ್ನು ಹಂಚ್ಕೊಳ್ಳೋಕ್ಕೆ ಇದ್ದಿದ್ದು ಪ್ರತಾಪ್ ಒಬ್ಬನೇ, ಅವನ ನೋವನ್ನು ಹಂಚ್ಕೊಳ್ಳೋಕೆ ಇದ್ದಿದ್ದು ನಾನೊಬ್ಬಳೇ. ಆವಾಗ ಅವನಿಗೆ ಮತ್ತು ನನಗೆ ಇಬ್ಬರಿಗೂ ಕೂಡ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡ್ ಬಂತು, ಬ್ರದರ್ ಸಿಸ್ಟರ್ ಅನ್ನೋ ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ಆವಾಗಿನಿಂದ ಅವನನ್ನು ನಾನು ಒಬ್ಬ ಒಳ್ಳೆ ತಮ್ಮನಾಗಿ ಪ್ರೀತಿಯನ್ನು ಮಾಡ್ತಾಯಿದ್ದೀನಿ. ಇನ್ನು ನೀವು ಪ್ರಶ್ನೆ ಕೇಳಿದ್ರಿ ನನ್ನನ್ನು, ಸಂಗೀತ ಅವರು drone pratap ಅವರ ಓಟಿಗೋಸ್ಕರ ಚೆನ್ನಾಗಿದ್ದಾರೆ ಅಂತ. ಖಂಡಿತವಾಗಿಯೂ ಇಲ್ಲ. ನನಗೆ ಯಾರ ನನ್ನ ಯಾರು ನನಗೆ ಯಾರು ಪಕ್ಕದಲ್ಲಿ drone pratap ಆಗಿರ್ಬೋದು, ಯಾರೇ ಆಗಿರಲಿ ಬೇಕಾಗಿಲ್ಲ. ನನಗೆ ಯಾರ ಸಹಾಯವೂ ಕೂಡ ಇಲ್ಲದೆ ನಾನು ಓಟನ್ನು ಪಡೆದು ಬಿಗ್ ಬಾಸನ್ನೇ ಗೆಲ್ತಾಳೆ ಗೆಲ್ತೇನೆ ಅನ್ನುವಂಥ ಒಂದು ಕ್ಲಾರಿಟಿಯನ್ನು ಇವತ್ತು ಸಂಗೀತ ಅವರು ಕೊಟ್ಟರು. ಏಕೆಂದರೆ ತುಂಬ ಜನ ಆ್ಯಕ್ಚುಲಿ ಮೆಸೇಜ್ಗಳನ್ನು ಮಾಡ್ತಾ ಇದ್ದದ್ದು ಅದೇ ರೀತಿ, drone pratap ಅವರ ಓಟ್ಗಳನ್ನು ಪಡ್ಕೊಳ್ಳೋಕ್ಕೋಸ್ಕರ ಸಂಗೀತ ನಾಟಕ ಆಡ್ತಾ ಇದ್ದಾಳೆ ಅಂತ ತುಂಬ ಜನ ಮೆಸೇಜನ್ನು ಮಾಡ್ತಾಯಿದ್ರಿ. ಅದಕ್ಕೆ ಸಂಗೀತರು ಇವತ್ತು ಆ್ಯಕ್ಚುಲಿ ಆನ್ಸರನ್ನು ಕೊಟ್ಟಿದ್ದಾರೆ. ಎಸ್, ಇದು ಈ ಆನ್ಸರು drone pratap ಅವರ ಅಭಿಮಾನಿಗಳಿಗೆ ಕರೆಕ್ಟ್ ಅನ್ನಿಸ್ತಾ ಇದೆಯಾ ಇಲ್ವಾ? ಕಮೆಂಟ್ ಮಾಡ್ರಪ್ಪ.